MULBAGAL ತಾಲೂಕಿನ ಎಲ್ಲ ನನ್ನ ಸಮುದಾಯದ ಮುಖಂಡರಿಗೆ ಆಹ್ವಾನಿಸುತ್ತಾ, ಕೃತಜ್ಞತೆ ಸಲ್ಲಿಸುತ್ತಾ, ಎಲ್ಲ ಸಮುದಾಯದ ದಲಿತ ಸಮುದಾಯದ ಮುಖಂಡರು ಕೂಡ ಒಮ್ಮತವಾಗಿ ನಾವೆಲ್ಲ ಸೇರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಕಳೆದ 2 ವರ್ಷಗಳಿಂದ 3 ವರ್ಷಗಳಿಂದ ಏನು ನಾವು ಆಚರಣೆ ಮಾಡಿಲ್ಲ. ಈ ಸರಿ ಬರ್ತಕ್ಕಂಥ ಕೆಲ 14ನೇ ತಾರೀಕು ಸುಮಾರು ಒಂದು 12 ಸಮಿತಿಗಳು ಮಾಡಿಕೊಂಡು ಒಂದು ಸಮಾಜಕ್ಕೆ ಅರ್ಥಗರ್ಭಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪಾಲನೆ ಮಾಡೋಕ್ಕೆ ರೀತಿಯಲ್ಲಿ ಇದೇ 14ನೇ ತಾರೀಕು ಎಲ್ಲ 30 ಪಂಚಾಯತಿಗಳಿಂದಲೂ ಕೂಡ ಪಲ್ಲಕ್ಕಿಗಳ ವ್ಯವಸ್ಥೆ ಮಾಡಿ ಒಂದು ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಅದ್ಧೂರಿಯಾಗಿ ಒಂದು ಸ್ಟೇಜ್ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿ ನಮ್ಮ ಜನಾಂಗದ ಎಲ್ಲರನ್ನೂ ಎಲ್ಲ ಹಳ್ಳಿಗಳಿಗೂ ಟಚ್ ಮಾಡಿ ಅವರೆಲ್ಲ ಕರೆತಂದು ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾವೆಲ್ಲ ದಲಿತ ಮುಖಂಡರುಗಳು ಮತ್ತು ನಾನು ಮತ್ತು ನಮ್ಮೆಲ್ಲ ತಾಲೂಕು ಅಧಿಕಾರಿಗಳು ಸೇರಿ ಇವತ್ತು ಒಮ್ಮತವಾಗಿ ಇದು 2ನೇ ಪೂರ್ವಭಾವಿ ಸಭೆ, ನಾಳೆ ಒಂದು ಸಭೆ ಇದೆ, ನಾಳಿದ್ದು ಒಂದು ಸಭೆ ಇದೆ. ಎಲ್ಲ ಸಮಿತಿಗಳನ್ನ ಕರೆದು ಮಾತಾಡಿ ಅದನ್ನು ಕುಲಂಕುಷವಾಗಿ ಇವತ್ತು ಮಾತಾಡಿದ್ಬಿಟ್ರೆ ಸಾಕಾಗೋದಿಲ್ಲ, ಅದನ್ನು ಕುಲಂಕುಷವಾಗಿ ಕಾರ್ಯಕರ್ತಕ್ಕೆ ಬಂದಿದೆಯಲ್ಲ ಅದನ್ನು ಚೆಕ್ ಮಾಡೋ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಇದು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಹೆಸರು ಹೇಳ್ತಾ ಹೋದ್ರೆ ಸುಮಾರು ಜನ ಎಲ್ಲ ಸೇರಿದ್ವಿ, ಎಲ್ಲ ಸಂಘಟನೆಕಾರರು ಹಾಗೂ ಎಲ್ಲ ನಮ್ಮ ದಲಿತ ಮುಖಂಡರುಗಳು, ಈ ಒಂದು ಸಮಾಜಕ್ಕೆ ಮತ್ತು ತಾಲೂಕಿಗೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ಎಲ್ಲ ಸೇರಿ ನಾವೆಲ್ಲ ಒಮ್ಮತವಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ನಾವು ಮಾಡಿದ್ವಿ. ಮಾಧ್ಯಮ ಮುಖಾಂತರವಾಗಿ ನನ್ನೆಲ್ಲ ದಲಿತ ಯುವಕರಲ್ಲಿ ಮತ್ತು ನನ್ನ ದಲಿತ ಇವರಲ್ಲಿ ಕೇಳೋದು, ದಯವಿಟ್ಟು ನಾನು ಬಂದು ಊರೂರಿಗೆ ಕರೀಲಿಕ್ಕೆ ಟೈಮ್ ಕಡಿಮೆ ಇದೆ, ಇದನ್ನೇ ನೀವು ಕರೆ ಅಂತ ತಿಳ್ಕೊಂಡು ಏಪ್ರಿಲ್ 14ನೇ ತಾರೀಕು ದಯವಿಟ್ಟು ಎಲ್ಲ ಯುವ ಜನಾಂಗದ ಮತ್ತು ಎಲ್ಲ ನನ್ನ ತಾಯಿ ತಂದೆಗಳು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಏನು ನಮ್ಮ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಸಾಕಷ್ಟು ಜನ ರೈತರಿದ್ದಾರೆ, ದಲಿತ ರೈತರಿದ್ದಾರೆ, ಅವ್ರನ್ನ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡೋ ಒಂದು ದಲಿತ ರೈತ ಪರ ಅಂತಂದ್ಬಿಟ್ಟು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ, ಹಾಗೆ ಈ ಮಣ್ಣಿನಲ್ಲಿ ಹುಟ್ಟಿ ಇದೇ ನಾಡಿನಲ್ಲಿ ಬೆಳೆದು ಸಾಕಷ್ಟು ಜನ ಅಧಿಕಾರಿ ವರ್ಗದವ್ರು ತುಂಬಾ ಜನ ಇದ್ದಾರೆ, ಒಂದು ಹೈ ಲೆವೆಲ್ ಅಧಿಕಾರಿಗಳು, ಅವನ್ನೆಲ್ಲ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ ಇದಕ್ಕೊಂದು ಆದರ್ಶಗಳನ್ನ ಪಾಲಿಸಬೇಕು. ಯಾಕಂದ್ರೆ ಏಪ್ರಿಲ್ 14ನೇ ತಾರೀಕನ್ನು ಮಾಡ್ಬಿಟ್ರೆ ಸಾಕಾಗೋದಿಲ್ಲ, ಅದರ ಆದರ್ಶಗಳನ್ನ ಪಾಲಿಸಬೇಕು ಅನ್ನೋ ಕಾರಣವಾಗಿ ಏನು ಅಂಬೇಡ್ಕರ್ ಅವರು ವಿದ್ಯಾ ವಿದ್ಯೆ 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 ಅಂತ ಹೇಳ್ತಿದ್ರು, ವಿದ್ಯೆಯನ್ನು ದಾರ ಹೇಳ್ತಾ ಇದ್ರು. ಅವ್ರು ವಿದ್ಯೆಯನ್ನು ಮಾಡಿ ದೂರ ಇರ್ತಕ್ಕಂಥ ವ್ಯಕ್ತಿಗಳನ್ನ ಕರೆತಂದು ಅವ್ರಿಗೊಂದು ಅರ್ಥಗರ್ಭಿತಕ್ಕೊಂದು ಸನ್ಮಾನ ಮಾಡ್ಬೇಕಂತ ಸಭೆ ತೀರ್ಮಾನ ಮಾಡಿದ್ವಿ. ಸೊ ಅದಕ್ಕೆ ಒಟ್ಟಾರೆ ಎಲ್ಲ ಕಮಿಟಿಗಳು ನಾವು ಮಾಡ್ಕೊಂಡು ಇಲ್ಲಿಂದ ಓಡ್ತಾ ಇದ್ವಿ. ಈ ಮುಖಾಂತರವಾಗಿ ದಯವಿಟ್ಟು ಎಲ್ಲ ನನ್ನ ದಲಿತ ಸಂಘಟನೆಗಳು ಇದ್ರೆ ಎಲ್ಲ ಜನ ಬಂದು ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಒಂದು ಜಾತಿಗೆ ಸೀಮಿತ ಅಲ್ಲ, ಅವರು ಅದು ಯೂನಿವರ್ಸಲ್, ಎಲ್ಲ ಜನಾಂಗದವರು ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀವಿ.